Hi friends, welcome back to Bhavya Chandru blog. ಇವತ್ತು ನನ್ನ ಮಗಳು ಬರ್ಡೇ ಇರೋ ಕಾರಣ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ನಾನು ಹೇಗೆ ಡೆಕೋರೇಷನ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಬನ್ನಿ ತೋರಿಸ್ತೀನಿ. ಸೊ ಫಸ್ಟು ಬಲೂನ್ ತೊಗೊಂಡು ಮಿಷಿನಲ್ಲಿ ಒಂದೇ ಸೈಜಾಗಿ ಒಂದು ತಪ್ಪಲೆ ಇಟ್ಕೊಂಡು ಅದ್ರ ಮುಖಾಂತರ ನಾನು ಬಲೂನ್ಗಳನ್ನೆಲ್ಲ ಈ ಥರ ಊದಿ ಊದಿ ಗಂಟಾಕೊಂಡು ಮಾಡ್ಕೊತೀನಿ. ಸೊ ಅದಾದಮೇಲೆ ನಿಮಗೆ ಹೇಗೆ ಕಟ್ಟೋದು ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ಒಂದ್ಸಲ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ಪ್ರತಿ ಸಲಿನೂ ಮಾಡ್ಬೋದು, ನಿಮ್ಮ ಕ್ರಿಯೇಟಿವಿಟಿ ತಕ್ಕನಾಗೆ ಮಾಡ್ಬೋದು. ಸೊ ನೋಡಿ, ನಾನೆಲ್ಲ ಊದ್ಕೊಂಡು ಗಂಟಾಕೊಂಡು ನಾಲ್ಕು ನಾಲ್ಕು ಬಲೂನ್ನ ಈ ಥರ ರಿಂಗ್ನ ನಾನು ತರಿಸ್ಕೊಂಡಿದ್ದೆ. ಸೊ ಇದರಲ್ಲಿ ಈ ಥರ ಜಾಯಿಂಟ್ ಮಾಡಿ ನಾನು ಕಲರ್ ಕಲರ್ ಹಾಕ್ತೀನಿ. ಫೈನಲಾಗಿ ಫೋಟೋ ಕೂಡ ಹಾಕ್ತೀನಿ, ನೋಡಿ ಹೇಗೆ ಕಾಣಿಸುತ್ತೆ ಅಂತೇಳಿ. ಅದಾದಮೇಲೆ ನಾನು ಪ್ರತಿಯೊಂದು ಸಲಿನೂ ನಾನು ಡೆಕೋರೇಷನ್ ಎಲ್ಲ ನಾನೇ ಮಾಡೋದು. ಸೊ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ಬಲೂನ್ನ ನಾನು ಕಲರ್ ಕಲರಾಗಿ ಕಟ್ಕೊತೀನಿ. ನಿಮ್ಮ ಇಷ್ಟ ಅದು, ನೀವು ಯಾವ ಥರನಾದರೂ ಬೇಕಾದರೂ ಕಟ್ಕೊಬೋದು. ಸೊ ನಾನು ಕೆಲವೊಂದು ಕಲರ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ ಬಲೂನ್ಸು ಕೂಡ ಅಂಥೇಳಿ ನಾನು ಕೂಡ ಕಲರ್ ಕಲರಲ್ಲಿ ಕಟ್ತೀನಿ ಬಲೂನ್ನ. ಸೊ ನೀವು ಹೆಂಗಿರುತ್ತೆ ಏನು ಅಂತೆಲ್ಲ ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ನನಗೆ ಆ ಕಡೆ ಈ ಕಡೆ ನೋಡಿರ್ತೀರಲ್ಲ, ಬರ್ಡೇಗೆಲ್ಲ ಆ ಕಡೆ ಈ ಕಡೆ ಏನೋ ಬಾಕ್ಸ್ ಥರ ಎಲ್ಲ ಮಡಗಿರ್ತಾರಲ್ಲ, ಅದನ್ನು ಮನೇಲೇ ಯಾವ ಥರ ಮಾಡೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಬುಕ್ ಸ್ಟೋರಲ್ಲಿ ಸಿಗುತ್ತೆ ಈ ಶೀಟು, ಆಲ್ಮೋಸ್ಟು ನೋಡಿರ್ತೀರ, ಮಕ್ಳಿಗೆಲ್ಲ ಯೂಸ್ ಆಗುತ್ತೆ ಡ್ರಾಯಿಂಗೆಲ್ಲ. ಸೊ ಅದನ್ನು ತೊಗೊಂಡು ಬಂದುಬಿಟ್ಟು ನಾನು ಈ ಥರ ಬಾಕ್ಸ್ಗಲ್ಲಿ ಅಕ್ಕಿ ಬಾಕ್ಸ್ ಮಾಮೂಲಿ ಇರುತ್ತಲ್ಲ, ಸೊ ಆ ಅಕ್ಕಿ ಬಾಕ್ಸ್ಗೆ ನಾನು ಈ ಥರ ಎಲ್ಲ ಪ್ಯಾಕ್ ಮಾಡಿ ಮೇಲ್ಗಡೆ ಫುಲ್ಲು ರೋಲ್ ಮಾಡಿ ನಾನು ಗಮ್ ಟೇಪ್ನ ಹಾಕ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ, ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಫೈನಲಾಗಿ ಲುಕ್ ಹೇಗೆ ಬರುತ್ತೆ ಅಂತ ಕೂಡ ತೋರಿಸ್ತೀನಿ. ಬ್ಯಾಕ್ ಸೈಡು ಕಾಣುತ್ತಲ್ಲ, ಅದನ್ನು ಈ ಥರ ತಿರುಗಿಸಿಟ್ರೆ ಸಾಕು, ನೋಡಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಲಾಸ್ಟಲ್ಲಿ ಒಂದು ಫೋಟೋ ಕೂಡ ಹಾಕ್ತೀನಿ ನಾನು, ನಿಮ್ಗೆ ಯಾವ ಥರ ಹೆಂಗೆ ಮಾಡಿದ್ದೀನಿ ನಾನು ಡೆಕೋರೇಷನ್ ಅಂತೇಳಿ. ಸೊ ನೋಡ್ತಿದ್ರಲ್ಲ, ಈ ಥರ ಬಂದಿದೆ. ಅದಾದಮೇಲೆ ನಾನು ಸ್ಟಿಕ್ಕರ್ಗಳು ತಂದಿದ್ದೆ, ಸ್ಟಾರ್ ಸ್ಟಿಕ್ಕರ್, ಅದು ಬುಕ್ ಸ್ಟೋರಲ್ಲೇ ಸಿಗುತ್ತೆ. ಬಲೂನ್ ಏನು ಕಟ್ಟಿದ್ನಲ್ಲ ಅದಕ್ಕೆ ಲೈಟಿಂಗ್ಸ್ ಹಾಕ್ಬಿಟ್ಟು ಆ ಸ್ಟಿಕ್ಕರ್ಗಳನ್ನೆಲ್ಲ ಅಂಟಿಸಿದ್ದೆ. ಸೊ ನನ್ನ ಹತ್ರ ಇರೋ ವಾಸ್ನ ಸ್ವಲ್ಪ ಇಟ್ಟು ಡೆಕೋರೇಷನ್ ಮಾಡಿದ್ದೆ. ಆ ಕಡೆ ಈ ಕಡೆಯೂ ಸ್ವಲ್ಪ ಮೀಶೋಲೇ ತರಿಸಿ ನಾನು ಡೆಕೋರೇಷನ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿತ್ತು. ಇದು ಬಂದುಬಿಟ್ಟು ನಾನು ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದು. ಒಂದು ಬಾಟ್ಲು ನನಗೆ 50 ರೂಪಾಯಿ ಈ ಥರ ಕೊಟ್ಟರು ಇದನ್ನು. ಸೊ ಎರಡರಿಂದ ನಾನು 100 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ. ಸೊ ಇದು ಸೆಲ್ ಇಲ್ಲ ಅಂದ್ರೂ ಅಂಗಡಿಗಳಲ್ಲಿ ಹಾಕ್ಕೊಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಪ್ರತಿ ಸಲನೂ ಅದು ಆಗುತ್ತೆ. ನೋಡಿ, ಈ ಥರ ಬಂದಿದೆ ಲುಕ್ಕು. ಯಾರಿಗೆಲ್ಲ ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಯಾವ ಥರ ಇದೆ ಏನು, ನಿಮ್ಮ ಕ್ರಿಯೇಟಿವಿಟಿ ಇನ್ನೂ ಇರುತ್ತೆ. ಸೊ ನನಗೆ ಇಷ್ಟು ಮಾತ್ರ ಬರುತ್ತೆ, ಅದನ್ನು ನಾನು ಶೇರ್ ಮಾಡ್ಕೋಬೇಕು ಅಂತ ಶೇರ್ ಮಾಡ್ಕೊಂಡಿದ್ದೆ. ಇಲ್ಲಿ ಬರ್ಡೇಗಲ್ಲಿ ಏನೂ ಮಾಡ್ಕೊತಾ ಇರಲಿಲ್ಲ, ಆ ಬಲೂನ್ ನೋಡಿ ಎದ್ರುಕೊತಾ ಇದ್ಲು.
ಹಾಗಾಗಿ ಅವಳನ್ನ ತೋರಿಸ್ತಾನೇ ಇದ್ದೆ, ಆ ಬಲೂನ್ ನೋಡಿ ನೋಡಿ ಎದುರಿಸ್ತಾ ಇದ್ದೆ. ಫೈನಲಾಗಿ ಚಂದು ಅವರು ಕೈ ಕೇಕೂ ಕೂಡ ತರ್ತಾರೆ. ತಂದು ಎಲ್ಲ ಡೆಕೋರೇಷನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಹೇಗಿದೆ ಅಂತೇಳಿ. ನನಗೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಕೆಲವೊಂದು ಲೈಟೆಲ್ಲ ನಾನು ತರಿಸ್ಕೊಂಡು ಇಟ್ಕೊಂಡಿದ್ದೆ, ಸುಮಾರು ವರ್ಷಗಳಿಂದನೇ ಇದೆ, ಆಲ್ಮೋಸ್ಟ್ ಒಂದು 3-4 ಇಯರ್ಸಿಂದನೂ ಇದೆ ನನಗೆ ಸುಮಾರು ಲೈಟಸ್ ಎಲ್ಲ. ಸೊ ಅದನ್ನೆಲ್ಲ ಹಾಕಿದ್ದೆ. ಸೊ ನನ್ನ ಮಗಳದು ಫೈನಲ್ ಲುಕ್ಕು, ಅವಳಿಗೆ ಚಾಕ್ಲೇಟ್ ಕೊಟ್ಟೆ ಸಂಭಾಳಿಸಿದ್ದೀವಿ ಹೊರತು ಇವತ್ತೆಲ್ಲ ಅಷ್ಟು ಅವಳು ಕಾಟ ಕೊಟ್ಟಿದ್ದಾಳೆ. ಈ ಫ್ರಾಕ್ ಹಾಕಲ್ಲ, ಆ ಬಲೂನ್ಗೆ ಅವಳು ಭಾಳ ಹೆದರ್ತಿದ್ಲು. ಸೊ ತುಂಬ ಚಾಕ್ಲೇಟ್ ಕೊಟ್ಟು ಕೊಟ್ಟಿನೇ ಅವಳಿಗೆ ಸ್ವಲ್ಪ ಇದು ಮಾಡಿದ್ದೀವಿ, ಬರ್ಡೇಗೆಲ್ಲ ರೆಡಿ ಮಾಡಿದ್ದೀವಿ. ಸೊ ನೋಡಿ ಇದು ಫೈನಲ್ ಲುಕ್ಕು ಹೇಗಿದೆ ಏನು ಅಂತೆಲ್ಲ ನೆಕ್ಸ್ಟು ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ಫ್ರೆಂಡ್ಗಳನ್ನೆಲ್ಲ ಕರೆದು ನಾನು ನನ್ನ ಮಕ್ಕಳು ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡ್ಗಳಾಗಿರ್ಬೋದು ಎಲ್ಲರನ್ನೂ ಕರೆದು ಸೊ ತುಂಬ ಚೆನ್ನಾಗಿ ನಮ್ಮ ಮನೇಲಿ ಪಾರ್ಟಿ ಆಯಿತು. ಅದೊಂದು ಖುಷಿ ಅನ್ಬೋದು, ನನ್ನ ಮಕ್ಕಳು ಖುಷಿ ಪಟ್ಟರಲ್ಲ, ಸೊ ಅದಕ್ಕಿಂತ ಬೇರೆ ಖುಷಿ ಇರಲ್ಲ. ಸೊ ನನ್ನ ಚಿಕ್ಕವಳಿಗೆ ಇದ್ರ ಬಗ್ಗೆ ಅಷ್ಟೆಲ್ಲ ಗೊತ್ತಿರಲ್ಲ, ನನ್ನ ದೊಡ್ಡೋಳು ಭಾಳ ಇಷ್ಟಪಡ್ತಾಳೆ ಈ ಥರ ಎಲ್ಲ. ಸೊ ನನ್ನ ಮಗಳು ಲಾಸ್ಟ್ ಫೈನಲಾಗಿ ಕೇಕ್ ಕಟ್ ಮಾಡೋದು. ಸೊ ಇದು ಕೇಕು. ಸೊ ನೋಡಿದ್ರಲ್ಲ ಹೇಗನ್ನಿಸ್ತು ಏನು ಅಂತ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಸೊ ಲೈಟ್ ಆಫ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತೇಳಿ. ಬ್ಯಾಕ್ಗ್ರೌಂಡ್ ಆಗಿರ್ಬೋದು ಭಾಳ ಚೆನ್ನಾಗಿ ಬಂದಿತ್ತು. ಸೊ ನನ್ನ ಮಗಳು ಹೇಗೆ ಕಾಣ್ತಿದ್ದಾಳೆ ಅಂತೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಸೊ ಫುಲ್ ಬ್ಲಾಗ್ ನೋಡಿದ್ದಕ್ಕೆ thank you so much.